ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಅಂತಂದ್ರೆ, blouse ಎಲ್ಲ ಹೊಲಿಯೋದಾಕಿದೆ, cutting, stitching, plain blouse cutting stitching ಆಗಿದೆ. ಅದ್ರ ಜೊತೆಗೆ ಲೈನಿಂಗ್ ಬ್ಲೌಸ್ನ ಕಟಿಂಗ್ ಹೇಗೆ ಮಾಡಬೇಕು, ಅದನ್ನ ಸ್ಟಿಚಿಂಗ್ ಹೇಗೆ ಮಾಡಬೇಕು ಅನ್ನೋದು ಕೂಡ ಆಗಿದೆ. ಸ್ಲೀವ್ ಕಟಿಂಗು, ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಬರೋದು ಕ್ರಾಸ್ ಪಟ್ಟಿ ಅಟ್ಯಾಚಿಂಗ್ ಮಾಡಿಬಿಟ್ಟು hemming ಹೇಗೆ ಮಾಡಬೇಕು. hemming ತುಂಬಾ ಜನಕ್ಕೆ ಮಾಡಕ್ ಬರ್ತಾ ಇಲ್ಲ, ತುಂಬಾ ರಿಂಕಲ್ಸ್ಗಳು ಮಾಡ್ತಾ ಇದ್ದಾರೆ. ರಿಂಕಲ್ಸ್ ಬರ್ದಂಗೆ ಹೇಗೆ ನಾವು hemming ಮಾಡ್ಕೋಬೇಕು, ಬ್ಲೌಸಿಗೆ ಅಟ್ಯಾಚಿಂಗ್ ಮಾಡ್ಕೊಂಡು ಹೇಗೆ hemming ಮಾಡಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಳ್ರು, ತುಂಬಾ ಜನ ಪೈಪಿಂಗ್ ಮಾಡಕ್ ಬರಲ್ಲ ಮ್ಯಾಮ್ ಅಂತ ಇದ್ರೆ ಎಲ್ಲರೂ ಅಟ್ಯಾಚಿಂಗ್ ಉಲ್ಟಾ ಕಿನಾರಿ ಇಷ್ಟಪಡಲ್ಲ. ದಪ್ಪ ಬಟ್ಟೆ ಇದ್ರೆ ಅಟ್ಯಾಚಿಂಗ್ ಉಲ್ಟಾ ಕಿನಾರಿ ಮಾಡ್ಬೋದು, ತೆಳು ಬಟ್ಟೆ ಇದ್ದಾಗ ಅಟ್ಯಾಚಿಂಗ್ ಉಲ್ಟಾ ಕಿನಾರಿ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕೆ hemming ಮಾಡಬೇಕು, ಇಲ್ಲ ಪೈಪಿಂಗ್ ಮಾಡಬೇಕು. ಪೈಪಿಂಗ್ ಮಾಡಕ್ ಮ್ಯಾಮ್ ಮಾಡಿದ್ರೆ ಸಾಕು ಉಲ್ಟಾ ತಿರುಗುತ್ತೆ ಅಂತೀರಾ. ಎಷ್ಟು ಜನ ಟ್ರೈ ಮಾಡ್ತೀವಿ ಮ್ಯಾಮ್, ನಿಮ್ಮ ವಿಡಿಯೋನೇ ನೋಡ್ಕೊಂಡು ಮಾಡ್ತಾ ಇದ್ವಿ, ಆದ್ರೂ ಬರ್ತಾ ಇಲ್ಲ ಅಂತೇಳಿ ಕೇಳ್ತಾ ಇರ್ತೀರಾ. ಇವಾಗ ನಾನು ನಿಧಾನಕ್ಕೆ hemming ಮಾಡೋದು, ಅದನ್ನ ಅಟ್ಯಾಚಿಂಗ್ ಮಾಡಿ hemming ಮಾಡೋದು ಹೇಗೆ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಅದನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ, ಆಯ್ತಾ? ಆಮೇಲೆ ನಮ್ಮ ಚಾನಲ್ಲಾಗಿ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಹಳೊಬ್ರು ನೋಡ್ತಾ ಇದ್ರೆ ಇದು bhuvan tailoring class ಅಲ್ಲ, ಚೇತನ ಸ್ವ ಉದ್ಯೋಗ ಸಂಸ್ಥೆ. ಹಾಗಾಗಿ ಅದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಓಕೆನಾ? ಸರಿ ಕಂಡ್ರು, ಅದು ಮಾಡೋದು ಹೇಗೆ ಅಂತ ತೋರಿಸ್ಲಾ? ಬನ್ನಿ. ಈ ಬ್ಲೌಸ್ದು ಪೂರ್ತಿ ಕಟಿಂಗು, ಸ್ಟಿಚಿಂಗು, ಸೈಡ್ ಫಿಟ್ಟಿಂಗು ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಇದಕ್ಕೆ ಹೇಗೆ ಅಟ್ಯಾಚಿಂಗ್ ಮಾಡಿಕೊಂಡು hemming ಮಾಡೋದು ಅನ್ನೋದನ್ನ ತೋರಿಸ್ಬೇಕಲ್ವಾ. ಇವಾಗ ನಾನು ಅದಕ್ಕೆ 1.25 ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೆ, ಹಾಗಾಗಿ ಇಷ್ಟೊಂದು ಬಟ್ಟೆ ಮಿಕ್ಕಿದೆ. ನಿಮ್ಗೇನಾದ್ರೂ ಕಡಿಮೆ ಬಟ್ಟೆ ತೊಗೊಂಡಾಗ ಮಿಗ್ಲಿಲ್ಲ ಅಂತಂದರೆ ನೆಕ್ ಹತ್ರ ಕಟ್ ಮಾಡಿರ್ತೀರಲ್ಲಪ್ಪ ಸೆಂಟ್ರದು, ಅದರಲ್ಲೂ ಕೂಡ ಮಾಡ್ಕೋಬೋದು. ಈಗ ನನ್ನ ಹತ್ರ ಜಾಸ್ತಿ ಉದ್ದಕ್ಕಿರೋದ್ರಿಂದ ನಾನು ದೊಡ್ಡದಾಗೇ ಹಾಕ್ಕೊತೀನಿ. ಸ್ಕೇಲ್, ಈ ವುಡ್ಡು ಸ್ಕೇಲ್ ಯೂಸ್ ಮಾಡಿ, ಇದು 1.25 ಇಂಚಸ್ ಇರುತ್ತೆ. hemming ಆಗಲಿ ಮತ್ತು ನಾವು ಪೈಪಿಂಗ್ ಆಗಲಿ ಇದನ್ನೇ 1.25 ಇಂಚಸ್ನೇ ಹಾಕಬೇಕಾಗತ್ತೆ. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ಈ ರೀತಿ ಲೈನ್ ಹಾಕ್ಕೋಬೇಕು. ನಿಮ್ಮದು ಚಿಕ್ಕ ಚಿಕ್ಕದಾಗಿತ್ತು ಅಂದರೆ ಪರವಾಗಿಲ್ಲ, ಚಿಕ್ಕದೇ ಮಾಡ್ಕೊಳ್ಳಿ. ನಮ್ಮ ಹತ್ರ ಬಟ್ಟೆ ಇದೆ ಅನ್ನೋಕ್ಕೋಸ್ಕರ ನಾನು ದೊಡ್ಡದಾಗಿದೆ. ಸಪೋಸ್ ನಿಮ್ಗೆ ಇಷ್ಟೇ ಇತ್ತು ಅಂತಂದರೂ ಕೂಡ ಇಷ್ಟಿಷ್ಟೇ ಚಿಕ್ಕದಾಗಿ ಕೂಡ ನೀವು ಮಾಡಿಕೊಂಡು ಕಟ್ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೋಬೋದು. ನಂಗೆ ಬಟ್ಟೆ ಇದೆಯಲ್ಲ ಸುಮ್ಮನೆ ಏನಕ್ಕೆ ಅಂತೇಳಿ ನಾನು ಉದ್ದು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಇಷ್ಟಿಷ್ಟೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಬಟ್ಟೆ ಇಲ್ಲ ಅಂದರೆ, ಓಕೆನಾ? ಈಗ ನನಗೆ ಬಟ್ಟೆ ಇರೋಕ್ಕೋಸ್ಕರ ದೊಡ್ಡದಾಗಿ ಎರಡು ಮಾಡ್ಕೊತೀನಿ, ಸಾಕು. ಪೈಪಿಂಗಿಗೂ ಅಷ್ಟೇ, ಎಮ್ಮಿಂಗಿಗೂ ಅಷ್ಟೇ ಕ್ರಾಸ್ ಪಟ್ಟಿನೇ ಇರಬೇಕು. ಇದು ವುಡ್ಡು ಸ್ಕೇಲ್ ಏನಕ್ಕಪ್ಪ ನಾವು ತಗೊಳ್ಳಿ ಅಂತೀವಿ ಅಂದರೆ, ವುಡ್ಡು ಸ್ಕೇಲು 1.25 ಇಂಚಸ್ ಇರುತ್ತಲ್ವಾ, ಕರೆಕ್ಟಾಗಿ ಬರುತ್ತೆ, ಸಣ್ಣನೂ ಬರಲ್ಲ ದಪ್ಪನೂ ಬರಲ್ಲ, ಮೀಡಿಯಮ್ ಆಗಿ ಬಂದ್ಬಿಡುತ್ತೆ. ಓಕೆ, ಈಗ ಕಟ್ ಮಾಡೋಣವಾ? ನೀವುಗಳು ಇದು ಚಿಕ್ಕದಿದ್ದರೆ ಇದೇ ರೀತಿ ಮಾಡಿಕೊಂಡು ಮಾಡ್ಕೊಳ್ಳಿ.
ಎಲ್ಲರೂ ಹೊಲಿತಾ ಇದ್ದೀರೇನ್ರಪ್ಪ? ನೋಡಿಕೊಂಡು ಕ್ಲಾಸ್ಗೆ ಸೇರಬೇಕು ಅಂತೇನಿಲ್ಲ, ಕ್ಲಾಸಿಗೆ ಸೇರ್ಕೊಳ್ಳೋಕ್ಕಾಗ್ಲಿಲ್ದವರು ಯೂಟ್ಯೂಬ್ ನೋಡ್ಕೊಂಡು ಆರಾಮಾಗಿ ಹೊಲ್ಕೊಳ್ಳಿ. ಮಿಷನ್ ಇಲ್ದವರು ಚಿಕ್ಕದೊಂದು ಮಿಷನ್ ತೊಗೊಳ್ಳಿ, ಪರವಾಗಿಲ್ಲ. ನಿಮ್ಮ ನಿಮ್ಮ ಹೊಲ್ಕೊಂಡ್ರು ಎಷ್ಟೋ ಸೇವ್ ಆಗುತ್ತೆ ಕಣ್ರೋ. ಅದಕ್ಕೆ ನಾನು ಪದೇ ಪದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಮಿಷನ್ ತೊಗೊಂಡ್ರೆ ನಿಮ್ಗೆ ಎಷ್ಟು ಅನುಕೂಲ, ನಿಮ್ಮ ಹೊಲ್ಕೋಬೋದು, ಬೇರೆಯವರು ಹೊಲ್ಕೊಡ್ಬೋದು ಅಲ್ವಾ? ಓಕೆ, ಎರಡೇ ಸಾಕು. ಇವಾಗ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರ್ಸೋಣವಾ? ಲಾಸ್ಟಲ್ಲಿ ಈ ರೀತಿ ಏನಾರ ಇತ್ತು ಅಂದರೆ ಹಿಂಗೆ ಕ್ರಾಸಿಗೆ ಕಟ್ ಮಾಡ್ಕೊಳ್ಳಿ. ಓಕೆ, ಹೊಲಿಬೇಕಾದ್ರೆ ಹೇಳ್ಕೊಡ್ತೀನಿ ಯಾವ ರೀತಿ ಇಟ್ಕೋಬೇಕು ಅಂತ. ಬನ್ನಿ ತೋರಿಸ್ತೀನಿ. ವಿ ಶೇಪ್ ಕಟ್ ಮಾಡ್ಕೊಂಡಿದ್ದೀವಲ್ಲಪ್ಪ ಎರಡು ಕಡೆ, ಅದನ್ನು ಒಂದ್ರ ಮೇಲೆ ಒಂದು ಇಟ್ಕೋಬಾರ್ದು. ನೋಡಿ, ಹಿಂಗೆ ಒಂದ್ರ ಮೇಲೆ ಒಂದು ಇಟ್ಕೋಬಾರ್ದು, ಇದನ್ನು ವಿ ಶೇಪಲ್ಲಿ ಇಟ್ಕೋಬೇಕು. ಈ ರೀತಿನೇ ಕಾಣಿಸ್ತಾ ಇದೆಯಲ್ಲ, ಪ್ರತಿಯೊಂದನ್ನು ಅಷ್ಟೇ ವಿ ಶೇಪಲ್ಲೇ ಇಟ್ಕೋಬೇಕು. ಯಾಕೆ ಮ್ಯಾಮ್ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ಏನಾಗುತ್ತೆ? ಇವಾಗ ನೋಡಿ ಎರಡನ್ನೂ ತೋರಿಸ್ತೀನಿ. ಇದು ಒಂದ್ರ ಮೇಲೆ ಒಂದು ಇಟ್ಕೊಂಡಿದ್ದೀವಿ, ಮಾಮೂಲಿ ಅಟ್ಯಾಚಿಂಗ್ ಮಾಡ್ಕೊತೀವಲ್ಲ ಅದಕ್ಕೆ ಆ ರೀತಿ. ಓಕೆನಾ? ಒಂದ್ರ ಮೇಲೆ ಒಂದು ಇಟ್ಕೊಂಡಿದ್ದೀವಿ ಅಲ್ಲ. ಈಗ ನೋಡಿ, ಹಿಂಗೆ ಮಾಡಿದಾಗ ಇದು ವಿ ಬರುತ್ತೆ. ಹಿಂಗೆ ಬಂದಾಗ ನಮಗೆ ಹಿಂಗೆ ಫೋಲ್ಡ್ ಮಾಡಿ, ನಾವು ಸುಮ್ಮನೆ ರಫ್ ಹೊಡೆದಿಲ್ಲ, ಹಂಗೆ ಸ್ಟಿಚ್ ಹಾಕಿರೋದು. ಹಿಂಗೆ ಫೋಲ್ಡ್ ಮಾಡಿ ನಾವು ಅಟ್ಯಾಚಿಂಗ್ ಮಾಡೋಕ್ಕೆ ಹೋದರೆ ಹಿಂಗೆ ಕ್ರಾಸಿಗೆ ಬಂದಿರುತ್ತೆ, ಇಲ್ಲಿ ಸುಕ್ಕು ಬರುತ್ತೆ. ನಾವು emming ಮಾಡೋ ಟೈಮಲ್ಲಿ ಇಲ್ಲಿ ಸುಕ್ಕು ಬರುತ್ತೆ. ಅದಕ್ಕೆ ನಾವೇನಪ್ಪ ಮಾಡಬೇಕು ಅಂದರೆ, ಅರ್ಥ ಆಯ್ತಲ್ಲ ನಾನು ಹೇಳಿದ್ದು? ಹಿಂಗೆ ಒಂದ್ರ ಮೇಲೆ ಒಂದು ಇಟ್ಕೊಂಡು ಮಾಡಿದ್ರೆ ಹಿಂಗೆ ಕ್ರಾಸಿಗೆ ಬರುತ್ತೆ. ಅದು ನಾವು emming ಮಾಡೋಕ್ಕೆ ಅಟ್ಯಾಚಿಂಗ್ ಮಾಡಿದಾಗ ಸುಕ್ಕು ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಆ ರೀತಿ ಮಾಡ್ಕೋಬಾರ್ದು. ಯಾವ ರೀತಿ ಮಾಡ್ಕೋಬೇಕು ಹೇಳಿ? ವಿ ಶೇಪಲ್ಲೇ ಮಾಡ್ಕೋಬೇಕು. ಓಕೆ, ನೋಡಿ ಈ ಥರ ವಿ ಶೇಪು. ಮ್ಯಾಮ್ ನಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ಹಿಂಗಿಟ್ಟು ನೋಡಿ, ಒಂದ್ರ ಮೇಲೆ ಒಂದು ಇರುತ್ತಲ್ವಾ, ಅದನ್ನು ಹಿಂಗೆ ದಬಾಕಿ ಅಷ್ಟೇ. ನೋಡಿ, ಸೀದಾ ಇಟ್ಕೊಳ್ಳೋದು, ಹಿಂಗೆ ಆಪೋಸಿಟ್ ಆಪೋಸಿಟ್ ಇಟ್ಕೊಂಡ್ರೆ ಮುಗಿದೋಯ್ತು. ನೋಡಿ ಇಷ್ಟೇ. ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಓಕೆ, ಈಗ ಈ ಎರಡನ್ನೂ ಸೇರಿಸಿ ಫೋಲ್ಡ್ ಮಾಡಿ ಹೊಲ್ಕೋಬೇಕು. ಎಷ್ಟಪ್ಪ ಹೊಲ್ಕೋಬೇಕು ಅಂದರೆ ನಮಗೆ ಅಭ್ಯಾಸ ಇರುತ್ತೆ, ಹಾಗಾಗಿ ನಾವು ಒಂದು ಟೆನ್ಷನ್ ಮಾರ್ಜಿನ್ ಇಟ್ಕೊಂಡೇ ನಾವು ಆ ಅಟ್ಯಾಚಿಂಗ್ ಮಾಡ್ಕೊತೀವಿ. ಅದಕ್ಕೆ ಅಟ್ಯಾಚಿಂಗ್ ಮಾಡಬೇಕಾದ್ರೂ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚಿಂಗ್ ಮಾಡ್ಕೊಂಡು ಹೋಗ್ತೀವಿ. ನಿಮಗೆ ಮ್ಯಾಮ್ ನಮ್ಗೆ ಅಭ್ಯಾಸ ಆಗಲ್ಲ, ಅದ್ರ ಮೇಲೆ ಸ್ಟಿಚ್ ಕಾಣುತ್ತೆ ಅಂದರೆ ಈ ಲಾಸ್ಟಲ್ಲೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ಲಾಸ್ಟಲ್ಲಿ ಈ ರೀತಿ ಪೂರ ಈ ರೀತಿ ಓಕೆ, ಈ ಲಾಸ್ಟಲ್ಲಿ ಸ್ಟಿಚ್ ಹಾಕೊಳ್ಳಿ. ಒಂದು ಟೆನ್ಷನ್ ಮಾರ್ಜಿನ್ನಿಂದ ಒಳಗೆ ಹಾಕ್ಕೊಳ್ಳಿ, ಪರವಾಗಿಲ್ಲ, ಹೊಸಬ್ರು. ಓಕೆನಾ? ಈಗ ಇದಕ್ಕೆ ಅಟ್ಯಾಚಿಂಗ್ ಮಾಡಬೇಕು. ಎಲ್ಲಿಂದ ಅಟ್ಯಾಚಿಂಗ್ ಮಾಡಬೇಕು? ಸೀದಾದ್ರ ಮೇಲೆ ಇಟ್ಕೋಬೇಕಾ? ಹೌದು, ಸೀದಾದ್ರ ಮೇಲೆ ಇಟ್ಕೋಬೇಕು. ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಎರಡನ್ನೂ ಒಂದೇ ಸಮ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಹಿಂಗೆ ಒಂದೇ ಸಮ ಇದೆಯಾ ಅಂತ ಈ ರೀತಿ ಒಂದ್ರ ಮೇಲೆ ಒಂದು ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಹಿಂಗೆ ಇಟ್ಕೊಂಡು ಚೆಕ್ ಮಾಡಬೇಕು. ಒಂದು ಪಾಯಿಂಟ್ ಇಲ್ಲಿ ನೋಡಿ ಇಷ್ಟು ಜಾಸ್ತಿ ಇದೆ, ಒಂದೇ ಒಂದು ಪಾಯಿಂಟ್ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಪಾಯಿಂಟ್ ಜಾಸ್ತಿ ಇದೆ. ಈ ರೀತಿ ಆದಾಗ ಕಿನರಿ blouse ಏನಾದರೂ ಹೊಲ್ದಿದ್ರೆ ಆಗ ನಾವು ಇದನ್ನು ಪೂರ್ತಿ ಬಿಚ್ಚಿ ಈ ಡಾಟ್ ಹತ್ರ ಸರಿ ಮಾಡ್ಕೋಬೇಕಾಗತ್ತೆ. ಇದು ನಾವು ಅಟ್ಯಾಚಿಂಗ್ ಆಗಿರೋದ್ರಿಂದ ತೊಂದರೆ ಇಲ್ಲ. ನಮ್ಮ ಮೇಲ್ಗಡೆ ಪೈಪಿಂಗು ಒಂದು ಸ್ವಲ್ಪ ಸ್ವಲ್ಪ ನಾವು ಕಟ್ ಮಾಡಿಕೊಂಡು ಶೇಪ್ನ ಕೊಡ್ಬೋದು. ಈ ರೀತಿ ನೀಟಾಗಿ ರೌಂಡ್ ಶೇಪ್ನ ಕಟ್ ಮಾಡ್ಕೋಬೋದು. ಓಕೆನಾ? ಈಗ ಹಿಡಿದು ನೋಡ್ಕೊಳ್ಳಿ, ಒಂದೇ ಒಂದು ಸಮನೆ ಬಂದಿರುತ್ತೆ. ನೋಡಿ, ಈ ರೀತಿ ಸಮ ಮಾಡ್ಕೋಬೇಕು. ಓಕೆ, ಇವಾಗ ಇಲ್ಲಿಂದ ಅಟ್ಯಾಚಿಂಗ್ನ ಮಾಡ್ತಾ ಹೋಗ್ಬೇಕು. ಇಲ್ಲಿಂದ ಈ ಥರ ಸ್ಟಾರ್ಟಿಂಗಲ್ಲಿ ಕ್ರಾಸ್ ಬಂದಿರುತ್ತೆ, ಆವಾಗ ಅದನ್ನು ಸ್ಟ್ರೈಟ್ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಮೇಲ್ಮಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದ್ರ ಮೇಲೆ ಇದನ್ನ ಇಟ್ಕೊಂಡು ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲಿತಾ ಬರಬೇಕು. ಒಂದು ಟೆನ್ಷನ್ ಮಾರ್ಜಿನ್ ಒಂದೇ ಸಮ ಹೊಲ್ಕೊಳ್ಳಿ, ಆವಾಗ ಇದು ಫೋಲ್ಡ್ ಮಾಡಿ emming ಮಾಡೋಕ್ಕೆ ಒಂದೇ ಸಮ ಬರುತ್ತೆ. ಈ ರೀತಿ ಒಂದೇ ಸಮ ಇರಬೇಕು. ಆಮೇಲೆ ಇದು ಅಟ್ಯಾಚಿಂಗ್ ಮಾಡೋ ಟೈಮಲ್ಲಿ ಇದು ಯಾವ ಕಡೆ ಅಟ್ಯಾಚಿಂಗ್ ಆಗಿರುತ್ತೋ ಇದನ್ನು ದಬ್ಬಾಕ್ಬಿಟ್ಟು ಅದೇ ಕಡೆಗೆ ನಾವು ಅಟ್ಯಾಚಿಂಗ್ನೇ ಮಾಡ್ಕೋಬೇಕು. ಎಲ್ಲ ಕಡೆನೂ ಒಂದೇ ಟೆನ್ಷನ್ ಮಾರ್ಜಿನ್ ಇದ್ದಾಗ ಒಂದೇ ಸಮ ಕಾಣಿಸುತ್ತೆ. ಓಕೆ, ಈ ರೀತಿ ಒಂದೇ ಸಮಕ್ಕೆ ಎಲ್ಲದನ್ನು ಒಂದು ಇಲ್ಲಿ ರೌಂಡ್ ಶೇಪ್ ಆಗಲಿ ಮತ್ತೊಂದಾಗಲಿ ಎಲ್ಲ ನೀಟಾಗಿ ಬರುತ್ತೆ. ಇಲ್ಲಿ ಕರ್ವ್ ಹತ್ರ ಎಲ್ಲ ನೀಟಾಗಿ ಕೊಟ್ಕೊಳ್ಳಿ. ಎಲ್ಲ ಕಡೆ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಇರಬೇಕು. ಈ ರೀತಿ ಎಲ್ಲ ನೀಟಾಗಿ ಇಟ್ಕೊಳ್ಳಿ. ಇವೆಲ್ಲ ಒಂದೇ ಕಡೆ ಇರೋ ಥರ ನೋಡಿಕೊಂಡು ನೀವು ಅಟ್ಯಾಚಿಂಗ್ನ ಮಾಡಬೇಕು. ಓಕೆ, ಈ ರೀತಿ ಒಂದು ಕಡಿಮೆ ಒಂದು ಜಾಸ್ತಿ ಕಟ್ ಮಾಡಿಕೊಂಡಾಗ ಇವೆಲ್ಲ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಸ್ಕೇಲ್ ಯೂಸ್ ಮಾಡಿ ಸ್ಕೇಲಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಈ ರೀತಿ ಆಯಿತಾ? ಇದು ಪೂರ್ತಿ ಮುಗಿಸ್ಬೇಕು. ಒಂದು ಇಲ್ಲಿವರೆಗೂ ಲಾಸ್ಟ್ವರೆಗೂ ಈ ಕರ್ವ್ ಹತ್ರ ಎಲ್ಲ ನೀಟಾಗಿ ಕೊಟ್ಕೊಳ್ಳಿ. ಎಲ್ಲ ಕಡೆ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಕೊಡ್ತಾ ಬರಬೇಕು. ಲಾಸ್ಟಲ್ಲಿ ಸ್ವಲ್ಪ ಕಟ್ ಮಾಡಿ ಇದನ್ನು ಮೇಲ್ಮಕ್ಕೆ ಫೋಲ್ಡ್ ಮಾಡಬೇಕು. ಆಯಿತಾ?
ಓಕೆ, ಇಷ್ಟೆಲ್ಲ ಆಯ್ತಲ್ಲ. ಇದನ್ನು ಒಂದೇ ಸಮಕ್ಕೆ ನಾವು ಕಟ್ ಮಾಡ್ಕೋಬೇಕು ಎಲ್ಲ ಕಡೆ. ಸ್ವಲ್ಪ ಏನಾರ ಜಾಸ್ತಿ ಕಮ್ಮಿ, ಆಮೇಲೆ ಈ ಥರ ದಾರಗಳೇನಾರು ಬಿಟ್ಕೊಂಡಿದ್ರೆ ಅದೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಪೂರ್ತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಸ್ವಲ್ಪ ನ್ಯಾಚ್ ಹೊಡ್ಕೊಳ್ಳಿ. ನ್ಯಾಚ್ ತುಂಬ ಇಂಪಾರ್ಟೆಂಟು. ಯಾಕೆ ಅಂತಂದರೆ emming ಮಾಡಬೇಕಾದ್ರೆ ಸುಕ್ಕುಗಳು ಬರಲ್ಲ. ಓಕೆನಾ? ಇದು ಪೂರ್ತಿ ಕಟ್ ಮಾಡಿದ್ಮೇಲೆ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಇಷ್ಟಿಷ್ಟೆಲ್ಲ ಕಟ್ ಮಾಡ್ತಾ ಹೋಗಬೇಕು. ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಎಲ್ಲ ಕಟ್ ಮಾಡಿ ನ್ಯಾಚ್ ಹೊಡೆದಿದ್ದೀನಿ. ನ್ಯಾಚ್ ಹೊಡೆದ್ಮೇಲೆ emming ಹಿಂಗೆ ಫೋಲ್ಡ್ ಮಾಡಿ emming ಮಾಡ್ಕೋಬೋದು. ಅದಕ್ಕೂ ಮುಂಚೆ ಒಂದೊಂದು ಸಲ ನಾವು ಇನ್ನೂ ಈಸಿಯಾಗಿ ಬೇಕು ಅಂದರೆ ಇದನ್ನು ಕೆಲವೊಂದು ಸಲ ಇದನ್ನೆಲ್ಲ ಫೋಲ್ಡ್ ಮಾಡಿ ಕಿನಾರಿ ಹೊಡ್ಕೊಂಡು emming ಮಾಡ್ತಾರೆ. ನಮ್ಮ ಕಿನಾರಿ ಬೇಡ, ಬರೀ emming ಮಾತ್ರ ಸಾಕು ಅಂತಂದರೆ ಇದೆಲ್ಲ ಇದೆಯಲ್ಲಪ್ಪ, ಇದನ್ನೆಲ್ಲ ಮೇಲ್ಮಗ್ ತೊಗೋಬೇಕು. ಕೆಳಗಡೆ ಅಟ್ಯಾಚಿಂಗ್ ಇದೆಯಲ್ವಾ, ಇದನ್ನು ಅಟ್ಯಾಚಿಂಗ್ನ ಮೇಲ್ಮಗ್ ತೊಗೊಂಡು ಇಲ್ಲಿಂದ ಸ್ಟಿಚ್ ಆಗ್ತಾ ಹೋಗಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಭಾಗಕ್ಕೆ, ಏನಕ್ಕೆ ಅಂದರೆ ಅಷ್ಟು ಫುಲ್ ಫೋಲ್ಡ್ ಆಗಿ ನಮಗೆ ಕರೆಕ್ಟಾಗಿ ಪೂರ್ತಿ ನಮಗೆ ಎಲ್ಲಿವರೆಗೂ ಇರುತ್ತೆ. ಈ ರೀತಿ ಪೂರ್ತಿ ನಾವು ಫೋಲ್ಡ್ ಮಾಡಿ emming ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಇದನ್ನು ಫಾಲೋ ಮಾಡಿ ಕರೆಕ್ಟಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಮೇಯ್ನ್ ಫ್ಯಾಬ್ರಿಕ್ ಆಗಲಿ ಜಾಸ್ತಿ ಲೈನಿಂಗ್ ಫೋಲ್ಡ್ ಮಾಡ್ಕೊಳ್ಳೋದಾಗಲಿ ಏನೂ ಕಾಣಿಸಲ್ಲ. ಇದೆಲ್ಲ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ತುಂಬ ದಿನ ಆಯಿತು. ಎಲ್ಲ ಪ್ರೆಸ್ ಬಟನ್ ಆಗಲಿ ಉಕ್ಸು ಕಾಜ ಎಲ್ಲ ಆಗೋಗಿತ್ತು. ಇದೊಂದು ಬ್ಯಾಲೆನ್ಸ್ ಇತ್ತು ನಿಮಗೆ ತೋರಿಸೋಣ ಅಂತ. ಈಗ ಕಾಣಿಸ್ತಿದೆಯಲ್ಲ, ಇಲ್ಲಿಗೇನೆ ಸ್ಟಿಚ್ ಹಾಕ್ಕೊಂಡು ಹೋಗ್ಬೇಕು. ಅದು ಪೂರ್ತಿ ಫೋಲ್ಡ್ ಆಗುತ್ತೆ. ಆವಾಗ ನಮ್ಗೆ ನಾವು ಈಸಿ ಆಗುತ್ತೆ ನೋಡಿ. ಇವಾಗ ಕರೆಕ್ಟಾಗಿ ಹಿಂಗೆ ಕೂತಿರುತ್ತಲ್ವ, ಹಿಂಗೆ ಕ್ಲೀನಾಗಿ ಹಿಂಗೆ ಅಷ್ಟು ಪೂರ್ತಿ ಹಿಂಗೆ ಮಡಿಸ್ಕೊಂಬಿಟ್ರೆ ನಮಗೆ ಜಾಸ್ತಿ ಬಟ್ಟೆ ತೊಗೊಳಂಗೂ ಇರಲ್ಲ, ಜಾಸ್ತಿ ಲೈನಿಂಗು ಕಾಣಿಸಲ್ಲ, ಮೇನ್ ಫ್ಯಾಬ್ರಿಕ್ಕು ಕಾಣಿಸಲ್ಲ. ಕರೆಕ್ಟಾಗಿ ಅಷ್ಟು ಮಾತ್ರ ಫೋಲ್ಡಿಂಗ್ ಆಗಿರುತ್ತೆ. ಈ ರೀತಿ ನೀಟಾಗಿ ಇಲ್ಲಿ ರೌಂಡ್ ಶೇಪ್ ಹತ್ರನೂ ಅಷ್ಟೇ ನೀಟಾಗಿ ತೊಗೊಳ್ಳಿ. ಇದೇ ಮೇಯ್ನ್ ಬೇಕಾಗಿರೋದು, ರೌಂಡ್ ಶೇಪನ್ನೇ ನೀಟಾಗಿ ಕೂರಬೇಕಾಗಿರೋದು.
ಅಪ್ಪ ಹೋಗ್ತಾ ಅಪ್ಪ.
ಓಕೆ
ಇಲ್ಲ, ನಂಗೆ ಗೊತ್ತಿಲ್ಲ ನಿನ್ ಬಗ್ಗೆ.
ಓಕೆ, ನೀಟಾಗಿ ಇದ್ರ ಮೇಲೆ ಹಿಂಗೆ ಹೊಲ್ಕೊಂಬರ್ಬೇಕು.
ಅಪ್ಪ, ಬಿಸ್ಕೆಟು.
ಓಕೆ, ಲಾಸ್ಟ್ವರೆಗೂ ನೀಟಾಗಿ ಹಿಂಗೆ ಮಾಡ್ಕೊಂಬಿಡಿ. ಆವಾಗ ನಿಮಗೆ hemming ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲ ಹಂಗೆ ಮಡಿಸ್ಕೊಂಡು ಮಾಡ್ತೀವಿ ಅಂದರೆ ಕಷ್ಟ ಆಗುತ್ತೆ. ನೋಡಿ, ಇವಾಗೆಲ್ಲ ಹಿಂಗೆ ಸ್ಟಿಚಿಂಗ್ ಆಗಿದೆಯಲ್ವ, ಇದನ್ನು ಇಷ್ಟು ಫೋಲ್ಡ್ ಮಾಡಿದ್ರೆ ಸಾಕು, ಹೆಮ್ಮಿಂಗು ನೀಟಾಗಿ ಬರುತ್ತೆ. ಹಿಂಗೆ ಒಂದು ಸ್ವಲ್ಪ ಮಾಡಿ ತೋರಿಸ್ತೀನಿ ನಿಮಗೆ. ಓಕೆ, ಇವಾಗ emming ಹೇಗೆ ಮಾಡಬೇಕು ಅನ್ನೋದ ಹೇಳ್ಕೊಡ್ತೀವಿ. ಎಲ್ಲ ಹೊಲ್ಕೊಂಡಿದ್ದೆಲ್ಲ ಆಗಿದೆಯಲ್ಲಪ್ಪ. emming ಹೇಗೆ ಮಾಡಬೇಕು ಅಂದರೆ ಇದೆಲ್ಲ ಆಗಿರುತ್ತಲ್ಲ, ಸಿಂಗಲ್ ಎಳೆ ದಾರ ತೊಗೊಂಡು ಲಾಸ್ಟಲ್ಲಿ ಗಂಟು ಹಾಕ್ಕೋಬೇಕು. ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ತುಂಬ ಉದ್ದ ಏನು ತೊಗೊಳಕ್ಕೆ ಹೋಗ್ಬೇಡಿ, ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ದಾರ ತಗೊಳ್ಳಿ, ಇಲ್ಲ ಅಂದರೆ ಗಂಟಾಗ್ತಾ ಹೋಗುತ್ತೆ ಅಲ್ಲಲ್ಲಿ. ಇಲ್ಲಿ ತೊಗೊಂಡು ಹಿಂಗೆ ಕ್ರಾಸಿಗೆ ತೊಗೊಂಡು ಈ ರೀತಿ ಇಟ್ಕೊಂಡು ಇಲ್ಲಿಂದ ಮಾಡ್ಕೊಂಡೋಗಿ ನೀಟಾಗಿ ಬರುತ್ತೆ. ಕೆಳಗೂ ಬರಬೇಕು, ಒಂದೊಂದು ರೌಂಡ್ ಹಾಕ್ಕೊತ ಬನ್ನಿ. ಇದನ್ನು ಏನಕ್ಕಪ್ಪ ಅಂತಂದರೆ ನೋಡಿ, ದಾರ ಉದ್ದಾದರೆ ಗಂಟಾಗೋಗುತ್ತೆ, ನೀಟಾಗಿ ನೋಡಿಕೊಂಡು ಬರಬೇಕು. ಹಂಗೆ ಗಂಟಿದ್ರೆ ಗಂಟು ಬಿಚ್ಕೊಂಬಿಡಿ, ಆಯಿತಾ? ಈ ಥರ ಏನಾದ್ರು ಗಂಟಾಯಿತು ಅಂದರೆ ಹಿಂಗಂದು ಹಿಂಗಂದರೆ ಬಿಚ್ಕೊಂಡ್ರೆ ಓಪನ್ ಆಗುತ್ತೆ. ನೋಡಿ, ಕೆಳಗಡೆನೂ ತೊಗೋಬೇಕು, ಇಲ್ಲಿ ಮೇಲ್ಗಡೆನೂ ತೊಗೊಂಡು ಒಂದು ರೌಂಡ್ ಹಾಕಬೇಕು. ಹಾಕ್ಲಿಲ್ಲ ಹಂಗೆ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಏನಾರು ಕಟ್ಟಾಯಿತು ಅಂತಂದರೆ ಪೂರ್ತಿ ಬಿಚ್ಕೊಂಬಂದ್ಬಿಡುತ್ತೆ. ಆ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಹಿಂಗೆ ಕ್ರಾಸಿಗೆ ತೊಗೊತಾ ಹೋಗ್ಬೇಕು. ಈ ಥರ ಹಿಂಗೆ ತೊಗೋಬೇಕು, ಒಂದು ರೌಂಡ್ ಹಾಕ್ಕೋಬೇಕು, ಈ ರೀತಿ ಎಳ್ಕೊಂಡು ಹೋಗಬೇಕು. ಇಲ್ಲಿ ಕರೆಕ್ಟಾಗಿ ಸೆಂಟ್ರಿಗೆ ಬಂದಿರಬೇಕು, ಇದೇ ಮೇಯ್ನು. ಇದು ಕರೆಕ್ಟಾಗಿ ಸೆಂಟ್ರಲ್ಲೇ ಬಂದಿರಬೇಕು. ಈ ರೀತಿ ಹಿಂಗೆ ಕ್ರಾಸ್ ಕ್ರಾಸಿಗೆ ಮಾಡ್ಕೊಂಡು ಹೋಗಬೇಕು. ಕೆಳಗಡೆ ದಾರ ಪ್ರತಿಯೊಂದನ್ನು ಹಿಂಗೆ ಲಾಕ್ ಮಾಡ್ತಾನೆ ಬರಬೇಕು. ಅಕಸ್ಮಾತ್ ಏನಾದರೂ ಬಿಚ್ಕೊಂಡ್ರೂ ಕೂಡ ಪೂರ್ತಿ ಕಟ್ಟಾಗಲ್ಲ. ಇವಾಗ ಹಿಂಗೆ ಮಾಡಿದ್ವಿ ಅಲ್ಲ, ಹಿಂಗೆ ಲಾಕ್ ಮಾಡಿದ್ವಿ ಅಲ್ಲ, ಅಕಸ್ಮಾತ್ ಏನಾದರೂ ಅಶ್ವ ಬ್ರಷಲ್ಲಿ ವಾಶ್ ಮಾಡ್ಬೇಕಾದ್ರೆ ಇದೊಂದು ಏನಾರ ಕಟ್ಟಾಯಿತು ಅಂದರೆ ಇಷ್ಟು ಮಾತ್ರ ಓಪನ್ ಆಗಿರುತ್ತೆ. ಈ ಕಡೆ ಗಂಟು ಇರುತ್ತೆ, ಈ ಕಡೆ ಗಂಟು ಇರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನೀವು ಮಾಡದೆ ಹಂಗೆ ಮಾಡ್ತು ಅಂದರೆ ಇದು ಬಿಚ್ಕೊಂತಂದರೆ ನಿಧಾನಕ್ಕೆ ಇದು ಬಿಚ್ಕೊಳ್ಳುತ್ತೆ, ಇದು ಬಿಚ್ಕೊಳ್ಳುತ್ತೆ, ಮುಂದಿಂದು ಬಿಚ್ಕೊಳ್ಳುತ್ತೆ. ಅದಕ್ಕೆ ನೀಟಾಗಿ ನೋಡ್ಕೋಬೇಕು. ಈ ಬೆಳ್ಳಲ್ಲಿ ಇದನ್ನು ಈ ರೀತಿ ಮಾಡಿಕೊಂಡು ಟೈಟಾಗಿ ಇಟ್ಕೋಬೇಕು. ಈ ರೀತಿ ಪ್ರತಿ ಒಂದಕ್ಕೂ ಹಿಂಗೆ ಅಂದ್ಕೊಂಡೇ ಮಾಡ್ಕೊಂಡು ಹೋಗ್ಬೇಕು. ಅರ್ಥ ಆಯ್ತಲ್ವಾ? ಇವಾಗ ಪೂರ್ತಿ ಮಾಡೋದು ತೋರಿಸ್ತಾ ಕೂತ್ಕೊಂಡ್ರೆ ಲೇಟಾಗೋಗುತ್ತೆ. ಹಾಗಾಗಿ ನಿಮ್ಗೆ ಇಷ್ಟು ಮಾತ್ರ ಈ ಕರ್ವಲ್ಲಿ ನೋಡ್ರೋ, ಈ ಕರ್ವಲ್ಲಿ ನೀಟಾಗಿ ಕೂರಿಸ್ಕೊಂಡು ಒಂದ್ಸಲ ಹಿಂಗೆ ಅಂದ್ಕೊಳ್ಳಿ. ಹಿಂಗೆ ನೀಟಾಗಿ ಹಿಂಗೆ ಅಂದ್ಕೊಂಡು ಹಿಂಗೆ ಕೂರಿಸ್ಕೊಳ್ಳಿ ಹಿಂಗೆ ಈ ಕರ್ವ್ ಹತ್ರ. ಓಕೆನಾ? ಹಿಂಗೆ ನೀಟಾಗಿ ಬರಬೇಕು, ಎಲ್ಲೂ ರಿಂಕಲ್ಸ್ ಬರಬಾರ್ದು. ಈ ರೌಂಡ್ ಶೇಪ್ ಇರೋ ಹತ್ರನೇ ನಿಮಗೆ ಪ್ರಾಬ್ಲಮ್ ಆಗೋದು, ಅಲ್ಲೆಲ್ಲ ನೀಟಾಗಿ ಬರಬೇಕು. ಓಕೆ ನೋಡಿ, ಎಷ್ಟು ಈ ಥರ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ಬೋದು. ನೀವು ಹೊಸಬ್ರಾಗಿದ್ದರೆ ಪರವಾಗಿಲ್ಲ, ನಿಧಾನಕ್ಕೆ ಮಾಡಿ. ಹಂಗಂತ ತುಂಬ ನಿಧಾನ ಮಾಡೋಕ್ಕೆ ಹೋಗಬೇಡಿ, ಬೋರ್ ಹೊಡೆಯುತ್ತೆ, ಅಯ್ಯಪ್ಪ ಎಮ್ಮಿಂಗೇ ಮಾಡೋದು ಬೇಡ ಅನಿಸ್ಬಿಡುತ್ತೆ. ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಎಮ್ಮಿಂಗು ಮಾಡ್ಬೋದು. ಪೈಪಿಂಗ್ ವಿಡಿಯೋನು ಕಳಿಸ್ಕೊಟ್ಟಿರ್ತೀನಿ, ನಿಮಗೆ ತೋರಿಸಿದ್ದೀನಿ ಕೂಡ, ಮಾಡ್ಕೊಂಡಿರ್ತೀರಾ. ಕೆಲವರು ಇನ್ನೂ ಪೈಪಿಂಗಿಗೆ ಪರದಾಡ್ತಾನೇ ಇರ್ತೀರ. ಓಕೆ ನೋಡಿ, ಹಿಂಗೆ ತಗೊಳ್ಳಿ, ಹಿಂಗೆ ನೀಟಾಗಿ ಇಟ್ಕೊಳ್ಳಿ, ಹಿಂಗೆ ತಗೊಂಡು ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಕಣ್ರು, ಏನು ಕಷ್ಟ ಏನಿಲ್ಲ. ಈ ಥರ ಮಾಡ್ಕೊಂಡು ಹೋಗಿ. ಓಕೆನಾ? ಮಾಡ್ಕೊತೀರಲ್ವಾ? ಈ ಪೂರ್ತಿ ತೋರಿಸ್ತಾ ಹೋದರೆ ಲೇಟ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದೇ ರೀತಿಯೇ ಬರಬೇಕು. ಕಾಣಿಸ್ತಲ್ಲ? ಇಲ್ಲಿ ನಮಗೆ ಗೊತ್ತೇ ಆಗ್ತಾ ಇಲ್ಲ emming ಬಂದಿದೆ ಅಂತ. ಈ ರೀತಿ ಇರುತ್ತೆ. ಐರನ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಟೈಟಾಗಿ.
ಓಕೆ, ಎಲ್ಲ ಮಾಡ್ಕೊತೀರಲ್ಲ? ಇದು ಪೂರ್ತಿ ಮಾಡೋದಕ್ಕೆ ತೋರಿಸೋದು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇಷ್ಟೇ ಇಷ್ಟು ಮಾಡಿದ್ದು. ಇಷ್ಟು ಮಾಡಿದ್ರೆ ಸೇಮ್ ಮೆಥಡೇ ಅಲ್ವಾ? ಮಾಡ್ಕೊಳ್ಳಿ ಅಲ್ಲ. ಓಕೆ ಓಕೆ, ನೋಡಿದ್ರಲ್ವಾ ಯಾವ ರೀತಿ ಅದನ್ನು ಕಟ್ ಮಾಡ್ಕೋಬೇಕು, ಎಷ್ಟು ಇಂಚ್ ಕಟ್ ಮಾಡ್ಕೋಬೇಕು, ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು, ಅದಾದ್ಮೇಲೆ ಹೇಗೆ hemming ಮಾಡಬೇಕು ಅಂತ ನೋಡ್ಕೊಂಡ್ರಿ ಅಲ್ಲ? ಅದೇ ರೀತಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.